ಮೊದಲ ಪ್ರಶ್ನೆ ಮೊದಲ ಪ್ರಶ್ನೆ ಇವರಿಗೋ ಸೆಟ್ ಅಲ್ಲಿ ಯಾವಾಗಾನು ಒಬ್ಬರ ಮೇಲೆ ಒಬ್ಬ ಪ್ರಾಂಕ್ ಮಾಡಿದ್ರು ಯಸಾನೋನ ಬ್ರೋ ಬಟ್ ಸೆಟ್ ಅಲ್ಲ ಪ್ರಮೋಷನಲ್ ಪ್ರಮೋಷನಲ್ ಆಕ್ಟಿವಿಟೀಸ್ ಮಾಡಬೇಕಾದ್ರೆ ನನ್ನ ಪ್ರಾಂಕ್ ಮಾಡಿ ಅಳಿಸ್ಬಿಡದರೆ ಅವರು ಯೆಸ್ ನಾನು ಆಕ್ಚುಲಿ ಪ್ರ್ಯಾಂಕ್ ಮಾಡಿಲ್ಲ ಪ್ರ್ಯಾಂಕ್ ಆಗ್ತಾ ಇದೆ ಅಂತ ಹೇಳಿ ನಾನು ಹೇಳೋದು ಮತ್ತೋಗ್ಬಿಟ್ಟೆ ಅದಕ್ಕೆ ಸ್ವಲ್ಪ ಹಂಗೆ ಸೆಟ್ಟಲ್ಲಿ ಹಂಗೆ ಹಿಂಗೆ ಪ್ರ್ಯಾಂಕ್ ಇತ್ತು ಬಟ್ ಒಂದ್ಸ ಮೈ ಕೊಟ್ಟಿರೋಕ್ಕೆ ಒಂದ್ಸ ನಾನು ಎಲ್ಲರಿಗೂ ನಮಸ್ಕಾರ ಹೇಳಬೇಕು ಇಲ್ಲಿ ಬಂದಿರೋ ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ ಈ ಕ್ರೌಡ್ ನಾನು ಇಂಥ ಈ ಥರ ಇರುತ್ತೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಿಜವಾಗ್ಲು ಸೂಪರ್ ಇದೇ ತರ ನಿಮ್ಮ ಪ್ರೀತಿ ನಿಮ್ಮ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಇರಲಿ ನಾವು ಯುವಕರು ಯುವಕರು ಬೆಳೆಸ್ಬೇಕು ನಮ್ಮ ಕನ್ನಡಿಗರ ಕನ್ನಡಿಗರ ಬೆಳೆಸ್ಬೇಕು ಏನಂತೀರ ಬರೀ ಸಿನಿಮಾ ನೋಡಿ ಖಂಡಿತ ಎಲ್ರು ಮಜಾ ಮಾಡ್ತೀರಾ ಓಕಾ ಥ್ಯಾಂಕ್ ಯು ಆಕ್ಚುಲಿ ಫಸ್ಟ್ ಕಾಲೇಜ್ ಬರ್ತಂತೆ ಆಮೇಲೆ ಇವ್ರನ್ನೆಲ್ಲ ನೋಡ್ಬಿಟ್ಟು ನವರಂಗ್ ಥಿಯೇಟರ್ ಆಮೇಲೆ ಕಟ್ಸಿದ್ರಂತೆ ಪಾಪ ಇದ್ರಲ್ಲಿ ನವರಂಗ್ ಥಿಯೇಟರ್ ಅಲ್ಲೇ ಅರ್ಧ ಬಿಸಿ ಇರ್ತಾರೆ ಅಲ್ಲೇನ್ರು

ಇಷ್ಟೇ ಹುಮ್ಮಸ್ಸಿಂದ ಹೋಗಿ ಕನ್ನಡ ಚಿತ್ರವನ್ನ ಚಿತ್ರ ಮಂದಿರಗಳಲ್ಲಿ ವೀಕ್ಷಿಸಿ ಎಸ್ಪೆಷಲಿ ನಮ್ಮ ಗೌರಿ ಚಿತ್ರವನ್ನ ಇಲ್ಲೇ ಪಕ್ಕದಲ್ಲಿ ನಾವ್ ಥಿಯೇಟರ್ಗಾದ್ರೂ ಹೋಗ್ತೀರಾ ಎಲ್ಲಿ ಥಿಯೇಟರ್ಗ ಹೋಗಿ ನಮ್ಮ ಸಿನಿಮಾವನ್ನ ನೋಡಿ ಇವತ್ತು ನಮ್ಮ ರಿಲೀಸ್ ಡೇಟ್ ಅನೌನ್ಸ್ ಆಗ್ತಿದೆ ಸೊ ನೀವೆಲ್ಲ ಕಾತರದಿಂದ ಕಾಯ್ತಾ ಇರ್ತೀರಾ ನನಗೆ ಅಷ್ಟೇ ಪ್ರೋತ್ಸಾಹ ಪ್ರೀತಿ ನೀಡಿದ್ದೀರಾ ಥ್ಯಾಂಕ್ ಯು ಸೋ ಸೋ ಮಚ್ ಎಲ್ಲ ಮಾಧ್ಯಮ ಮಿತ್ರರಿಗೂ ಥ್ಯಾಂಕ್ ಯು ಸೋ ಮಚ್ ಬಂದು ನಮಗೆಲ್ಲ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ మనోరంజీన్ <mumbles> <fun> ನನ್ನೆಲ್ಲರಿಗೂ ಸಮಾರಂತರೆ ಕರೀತಾರೆ ಸಾಲು ಅಂತ ಕರೀತಾರೆ ಈಗ ಅನ್ನು 13 ಸಾಲು ಅಂತ ಕರೀತರು ಬೇಜಾರಲ್ಲ ಕನೆಲಿ ಕ್ಯಾರೆಕ್ಟರ್ ಹೆಸರು ಸಮಂತ ಓಕೆ ನೆಕ್ಸ್ಟ್ ಸಶು

ಎವ್ರು ನೋಡಿರ್ತಾರೆ ನಾನೇ ನಾನೇ ನಮ್ಮ ರೂಮ್ ಆಗಿ ಎಲ್ಲ ಕಡೆ ಡ್ಯಾನ್ಸ್ ಮಾಡ್ಬೇಕು ನನಗೆ ನೃತ್ಯ ಅಂದ್ರೆ ಬಹಳ ಇಷ್ಟ ಸುಮಾರಾಗಿ ಅವಾಗ ಅವಾಗ ಎಲ್ಲೇ ನನ್ಗೆ ಎಸ್ಪೆಷಲಿ ಈ ಟಂಪಿ ಸಜ್ಜನ ಅಂತ ಕೇಳಿಸ್ತಾ ಗಣೇಶ ಹಬ್ಬ ಬಂದಾಗ ಒಂದು ಆಸೆ ಇತ್ತು ಗಣೇಶ ಹಬ್ಬ ಬಂದಾಗ ಆ ಟಂಪಿ ಸಜ್ಜಿಗೆ ತಪ್ಪಂಚಿ ಆಡ್ತಾ ಹೋಗಿ ವಿಸರ್ಜನೆ ಮಾಡ್ಬೇಕು ಅಂತ ಆಸೆನ ನನ್ಸ್ ಕೂಡ ಮಾಡ್ಕೊಂಡಿದ್ವಿ ಅಲ್ಲಿ ಒಂದು ಗೇಟೆಡ್ ಕಮ್ಯುನಿಟಿ ಅಲ್ಲಿ ಸೊ ಅವಾಗ ಎಲ್ಲರೂ ಸ್ವಲ್ಪ ನೋಡಿದ್ದಾರೆ ಇಲ್ಲ ಅಂದ್ರು ಮದ್ ಮಧ್ಯದಲ್ಲಿ ಎಲ್ಲಾರು ಮ್ಯೂಸಿಕ್ ಹೇಳಿದಾಗ ಗ್ರೂಪ್ ಮಾಡ್ತಿರ್ಬೇಕಾದ್ರೆ ನೋಡಿರೋ ಸಿಚುಯೇಷನ್ ನನ್ ಕ್ವಶನ್ ಇದ್ರದು ನಾನ್ ಹೇಗೆ ಅಂದ್ರೆ ಎಲ್ಲರೂ ಆಡಬೇಕಾದ್ರೆ ಅವ್ರ ಜೊತೆ ಸೇರ್ಕೊಂಡು ಆಡ್ತೀನಿ ಆದ್ರೆ ಅವ್ರು ಸ್ಟಾಪ್ ಮಾಡಿದ ತಕ್ಷಣ ನಾನು ಕಾನ್ಶಿಯಸ್ ಆಗಿ ಸ್ಟಾಪ್ ಮಾಡ್ತೀನಿ ಸೊ ನಾನು ಪ್ರೈವೇಟ್ ಆಗಿ ಬಾತ್ರೂಮ್ ಅಲ್ಲಿ ಆಡಕ್ಕೆ ಇಷ್ಟ ಮಾಡ್ತೀನಿ ನೀವಿಬ್ರು ಅಲಂಕಾರಕ್ಕೆ ಬಾತ್ರೂಮ್ ಅಲ್ಲಿ ಆಡಕ್ಕೆ ಇಷ್ಟ ಮಾಡ್ತೀನಿ

ಸಮರ್ ಮಾತ್ರ ನಿಜವಾಗಿ ಬಾತ್ರೂಮ್ ಸಿಂಗರ್ ಅಲ್ವೇ ಅಲ್ಲ ಎ ವೆರಿ ಗ್ರೇಟ್ ಸಿಂಗರ್ ಹಾಡ್ ಹಾಡಿಸ್ಬೇಕು ಮೂವೀ ಹಾಡಿದಾನೆ ರಿಕ್ವೆಸ್ಟ್ ಹಾಡಬೇಕು ನಿಜವಾಗಿ ನನ್ಗೆ ಟ್ರೈನಿಂಗ್ ಇಲ್ಲ ಸರ್ಸ್ಬೇಡಿ

ಚಾನ್ಸ್ ಸಪರೇಟ್ ಆಗಿ ಬಟ್ ಓಕೆ ಈಗ ಆನ್ಸರ್ ಮುಗೀತು ಈಗ ಎಸ್ ನೋಡ್ಬುಟ್ಕೊಟ್ಬಿಡಿ ಎಸ್ ಈಗ ಇನ್ನೊಂದು ಏನಂದ್ರೆ ಬ್ಲೈಂಡ್ ಫೋರ್ಡ್ ಅದ್ರ ಎಲ್ಲರೂ ಆಟ ಬಟ್ ನಿಮಗೆ ತುಂಬಾ ತುಂಬಾ ಸ್ಪೆಷಲ್ ನೀವು ಎಷ್ಟು ಅರ್ಥ ಮಾಡ್ಕೊಂಡೋಗಿರಾ ಸಾನಿಯ